ನಾವು ಎಷ್ಟು ಸಿನಿಮಾಗೆ ಕತೆ ಮಾಡೋದಕ್ಕೆ ಪ್ಲಸ್ಸು ನಾವು ಶೂಟಿಂಗ್ ಮಾಡೋದಕ್ಕೆ ಎಫರ್ಟ್ ಹಾಕ್ತೀವಿ, ಅಷ್ಟೇ ಎಫರ್ಟು ಪ್ರಮೋಷನ್ಗೂ ಹಾಕ್ಬೇಕು ಸರ್. ಅದು ಮ್ಯಾಕ್ಸಿಮಮ್ ಹಾಕಿದ್ರೆ ಮಾತ್ರ ಸರ್, ಇಲ್ಲಾಂದರೆ ವರ್ಕ್ ಆಗಲ್ಲ ಸರ್. ಈಗ ನಿರ್ಮಾಪಕರು ಅಂದರೆ ದುಡ್ಡು ಕೊಟ್ಬಿಟ್ಟು ನೀವು ಮಾಡ್ಕೊಬಂದ್ಬಿಡಿ, ಚೆನ್ನಾಗಿ ಬಂದಿದೆ ಅಂತ ಯಾರೋ ಮ್ಯಾನೇಜರ್ ಫೋನ್ ಮಾಡೋದು ಅದೆಲ್ಲ ಏನಿಲ್ಲ ಸರ್. ಜೊತೆಯಲ್ಲೇ ನಿಂತ್ಕೊಂಡು ನನಗೆ ತೊಂದರೆ ಆಗ್ತಾಯಿದ್ರೆ ಏಯ್ ಡೈರೆಕ್ಟ್ರಿಗೆ ಹೆಲ್ಪ್ ಮಾಡಿರಿ ಅಂತ ಅವ್ರು ಮಾಡಿಸ್ತಾಯಿದ್ರು. ಅವ್ರದ್ದು ಎಷ್ಟು ಗುಡ್ ಕ್ವಾಲಿಟಿ ಅಂದರೆ ಸರ್, ಅವರೊಬ್ಬರು ಡೈರೆಕ್ಟ್ರಲ್ಲ ಸರ್. ಅವ್ರು ಬಂದ ತಕ್ಷಣ ಸೀನ್ ಪೇಪರ್ ಕೊಡ್ತಾಯಿದ್ದೆ, ಅದನ್ನ ಓದ್ಬಿಟ್ಟು ನಂದು ತೆಗಿವಂತೆ ಫಸ್ಟು ಕ್ರೌಡ್ದೆಲ್ಲ ಮುಗಿಸ್ಕೊ, ಸುಮ್ಮನೆ ಇಲ್ಲಾಂದರೆ ತಲೆನೋವು ಎಲ್ಲ ಹೋಗ್ಬಿಡ್ತಾರೆ ಅಂತ ಹೇಳ್ತಾರೆ. ಯಾವ ನಟರು ಹಂಗೆ ಹೇಳಲ್ಲ, ಬಂದ ತಕ್ಷಣ ನಮ್ಮ ತೆಗೀರಿ ಅಂತಾರೆ. ಒಂದು ಹೀರೋಯಿನ್ ಅಂದರೆ ಒಂದು ಸಿನಿಮಾಗೆ ಮೂವತ್ತು ಮೂವತ್ತೈದು ದಿನ ಡೇಟ್ ತೊಗೋತೀವಿ ಅಂದ್ಕೊಳ್ಳಿ, ಧನ್ಯ ಅವರು ಒಂದು ಅರವತ್ತು ದಿನ ಪ್ರಮೋಷನ್ಗೆ ಬಂದಿದ್ದಾರೆ. ಇದಕ್ಕಿಂತನೂ ಪ್ರಮೋಷನ್ಗೆ ಜಾಸ್ತಿ.
ಸಿನಿಮಾಕ್ಕೆ ಬಂದು ಬದುಕು ಯಾವ ರೀತಿ ಕಟ್ಕೊಂಡಿದ್ದೀರಿ, ಏನು ಕತೆ, ಬದುಕು ಎಷ್ಟು ಬೆಳೆದಿದೆ, ಏನು ನಿಮ್ಮದೇ ಅಂತ ಒಂದು ಟೀಮ್ ಕಟ್ ಕಟ್ಲಿಕ್ಕೆ ಸಾಧ್ಯ ಆಯ್ತಾ?
ಹಾಂ, ಎಲ್ಲರೂ ನನಗೆ ತುಂಬ ಹೆಲ್ಪ್ಫುಲ್ ಆಗಿದ್ದರು ಸರ್.
ಹ್ಞೂ ಈಗ ಸೂರಿಗೆ ಅಥವಾ ಯೋಗರಾಜ್ ಭಟ್ರಿಗೆ ಅಥವಾ ಬೇರೆ ಬೇರೆಯವರಿಗೆ ಅವ್ರದ್ದೇ ಆದಂಥ ಒಂದು ಟೀಮ್ ಅಂತ ಫಾರ್ಮ್ಯಾಟ್ ಮಾಡ್ಕೊಂಡಿದ್ದಾರೆ.
ನನಗೆ ಆನ್ ಟೈಮ್. ಹಾಂ, ಹೌದು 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 ಸರ್,
ನಿಮಗೆ ಪ್ರಥಮ ಸಿನಿಮಾದಲ್ಲೇ ಆ ಥರದ್ದೊಂದು, ಏಕೆಂದರೆ ಹೊಸ ಒಬ್ಬ ಕ್ಯಾಮರಾಮನ್ನನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀರಿ, ಅದೇ ಥರ ಬೇರೆ ಬೇರೆ ಯಾರೆಲ್ಲ ಹೇಗೆ ಟೀಮ್ ಕಟ್ಟಿದ್ರಿ?
ಹೌದೌದು ಹೌದೌದು ಹೌದು. ಅಂದರೆ ಇದರಲ್ಲಿ ಹೊಸಬ್ರು ಅಂದರೆ ನಾನು ಡಿ ಒ ಪಿ ಇಬ್ಬರೇ ಹೊಸಬ್ರು ಸರ್.
ಇಬ್ಬರೇ.
ಇನ್ನೆಲ್ಲ ಟೆಕ್ನಿಷಿಯನ್ ಎಲ್ಲ already top class technician. Deepu S Kumar ಅವ್ರ ಎಡಿಟ್ ಇದೆ, ಅನೂಪ್ ಸಿಳೀನ್ ಅವ್ರ ಮ್ಯೂಸಿಕ್ ಇದೆ, ನಮ್ಮ ರಾಜನ್ ಅವ್ರದ್ದು ಸೌಂಡ್ ಡಿಸೈನ್ ಇದೆ, ನಮ್ಮ ಆಕಾಶ್ ಆಡಿಯೋ ಆನಂದ್ ಅವ್ರದ್ದು ಡಬ್ಬಿಂಗ್ ಇದೆ. ಎಲ್ಲರೂ ಟೆಕ್ನಿಷಿಯನ್ ಎಲ್ಲ ಸ್ಟ್ರಾಂಗ್ ಟೆಕ್ನಿಷಿಯನ್ ಇದ್ದರು ಸರ್. ನಾವು ಗ್ರೌಂಡಲ್ಲಿ ವರ್ಕ್ ಮಾಡೋರು ಮಾತ್ರ ಇಬ್ಬರು ಹೊಸಬ್ರು ಇದ್ವು ಅಷ್ಟೆ
ಎಡಿಟಿಂಗ್ ಕೂಡ ಒಂದು ಪಾತ್ರವಾಗಿ ಸಲ್ತದ ಇಲ್ಲಿ
ಸರ್. ಎಡಿಟಿಂದನೇ ಸಿನಿಮಾ ಸರ್. ನಮ್ಮದು ಎಲ್ಲ ತಪ್ಪುಗಳನ್ನು ಮುಚ್ಚಾಕೋದು, ನಾವು ಮಾಡಿರೋ ಸರಿನ ಹೈಲೈಟ್ ಮಾಡೋದು, ಇಡೀ cinema shape. Actually sir edit ಅದೊಂದು ಮ್ಯಾಥಮೆಟಿಕ್ಸು ಕರೆಕ್ಟಾಗಿ ಕೂತ್ರೆ ಸರ್ ಸಿನಿಮಾ ಹೆಂಗೆ ಸುಮ್ಮನೆ ನೋಡೋಕೆ ಕೂತ್ರೆ ಅದು ಕರ್ಕೊಂಡೋಗೋದು ಸರ್. ಮ್ಯೂಸಿಕ್ಕು ಎಡಿಟ್ ಎರಡೂ ಕರೆಕ್ಟ್ ಇರ್ಬೇಕು ಸರ್. ಎರಡೂ ರಿದಮೆಟಿಕ್ ಆಗಿದ್ದರೆ ಸರ್ ನಿಮಗೆಲ್ಲೂ ಬೋರ್ ಹೊಡೆಯಲ್ಲ. ಕತೆ ಸುಮಾರಾಗಿರೋ ಕತೆ ಇದ್ರೂ ಸಿನಿಮಾ ನೋಡ್ಸ್ಕೊಂಡು ಹೋಗುತ್ತೆ. ಆ ರಿದಮ್ ಕೂರಿಸೋದೇ ಎಡಿಟರ್ ಸರ್. ನಾವು ರಿದಮಲ್ಲಿ ತೆಗ್ದಿರ್ತೀವಿ, ಬಟ್ ಅವ್ರದ್ದೊಂದು ಎಡಿಟ್ ರಿದಮ್ ಇರುತ್ತಲ್ಲ, ಈ ಸೀನ್ ಆದಮೇಲೆ ಈ ಸೀನು ಇದು ಯಾವ ಫ್ರೇಸಲ್ಲಿ ಓಡ್ತಾ ಇದೆ, ನೆಕ್ಸ್ಟ್ ಸೀನ್ ಯಾವ ಫ್ರೇಸಲ್ಲಿ ಹೋಗಬೇಕು, ಅದನ್ನೆಲ್ಲ ತುಂಬ ಚೆನ್ನಾಗಿ ದೀಪು ಅವರು ಮಾಡಿದ್ದಾರೆ ಸರ್ ನನ್ನ ಸಿನಿಮಾದಲ್ಲಿ.
ಎರಡು ಸಿನಿಮಾದಲ್ಲಿ ವಿಕ್ಕಿ ಯಾವ ಥರದ ಕಲಾವಿದ ಅನ್ನೋದು ಎಸ್ಟಾಬ್ಲಿಷ್ ಆಗಿದೆ ನಮ್ಮ ಇಂದ ಹಿಡಿದು ಜನರವರೆಗೂ.
ಹಾಂ ಹಾಂ
ಇಲ್ಲಿ ಅದೇ ಪ್ಯಾಟರ್ನ್ ಮುಂದುವರೆದಿದೆಯಾ ಅಥವಾ ಇಲ್ಲೇನಾದರೂ ಹೊಸತನ್ನ ಅಥವಾ ಒಂದಿಷ್ಟು ಮಾಗಿದ ಅಥವಾ ಒಂದು ಮೂರನೇ ಸಿನಿಮಾ ಅನ್ನುವ ನೆಲೆಯಲ್ಲಿ ಏನಾದರೂ ವಿಶಿಷ್ಟವಾದ ವಿಶೇಷವಾದ ಒಂದು ಅಭಿವ್ಯಕ್ತಿಯನ್ನು ನಾವು ನಿರೀಕ್ಷೆ ಮಾಡ್ಬೋದಾ ಹೇಗೆ?
ಹಾಂ ಹಾಂ ಸರ್, ಇದರಲ್ಲಿ ನಾನು ಆ್ಯಕ್ಚುಲಿ ಎಲ್ಲರೂ ನ್ಯಾಚುರಲಾಗಿ ಪರ್ಫಾರ್ಮ್ ಮಾಡಿಸಿದ್ದೀನಿ ಸರ್. ಯಾರು ಎಕ್ಸಾಕ್ಟ್ ರೇಟ್ ಮಾಡಿ ಮಾಡಿಸಿಲ್ಲ ಯಾತನು. ನ್ಯಾಚುರಲ್ಲಾಗಿ ಇದ್ದಾಗ ಲಾಸ್ಟಲ್ಲಿ ಸೆಕೆಂಡ್ ಹಾಫಲ್ಲಿ ಹೀರೋಯಿನ್ದು ಅವ್ರದ್ದು ಒಂದು ಸೀನ್ ಇದೆ ಸರ್, ಅದು ತುಂಬ ಒಳ್ಳೆಯ ಸೀನು. ಧನ್ಯ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದೊಂದು ಫೋರ್ ಆ್ಯಂಡ್ ಹಾಫ್ ಮಿನಿಟ್ ಇತ್ತು. ನಾನು ಸಿಂಗಲ್ ಶಾಟ್ ತೆಗೆದಿದ್ದೆ ಅದನ್ನು, ಬಟ್ ಎಡಿಟ್ ಮಾಡಬೇಕಾದ್ರೆ ಕಟ್ ಮಾಡಿ ತೆಗೆದಿದ್ದೆ. ಆ ಸೀನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನೊಂದು ಸೀನ್ ಮಾಡಿದ್ದೆ ಸಿಂಗಲ್ ಶಾಟು, ಆರೂವರೆ ನಿಮಿಷ ಒಂದೇ ಶಾಟು. ಅದನ್ನು ಎಡಿಟ್ ಮಾಡ್ಬೇಕಾದ್ರೆ ತುಂಬ ಲೆಂತ್ ಆಯಿತು ಅಂತ ಅದನ್ನು ಕಟ್ ಕಟ್ ಮಾಡಿದ್ದೀವಿ ಇವಾಗ. ಬಟ್ ಆಫ್ಟರ್ ರಿಲೀಸು ಎರಡು ಶಾರ್ಟ್ನ ಸಿಂಗಲ್ ಶಾರ್ಟು ರಿಲೀಸ್ ಮಾಡ್ತೀನಿ. ಅದು ಏನು ಪರ್ಫಾರ್ಮ್ ಮಾಡಿದ್ದೀವಿ ಅದನ್ನು.
ಹ್ಞೂ
ಬಟ್ ಎಡಿಟ್ ಹೋಗ್ಬೇಕಾದ್ರೆ ಅದು ಕಟ್ಟಾಗಿದೆ, ಸ್ವಲ್ಪ ಕಟ್ ಕಟ್ಟಾಗಿ, ಅಂದರೆ ರಿಪೀಟ್ ಅಂತ ಅನಿಸುತ್ತೆ, ಆ ವಿಷಯ ಆಲ್ರೆಡಿ ಬಂದಿದೆ ಅನ್ನೋದಕ್ಕೋಸ್ಕರ ಎಡಿಟ್ ಮಾಡಿದ್ವಿ. ಒಂದಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ ಸರ್, ಅದು ಗೊತ್ತಿಲ್ಲ ಹೆಂಗೆ ವರ್ಕ್ ಆಗುತ್ತೆ ಅಂತ.
ಈ ಕೆಲವು ನಿಮ್ಮ ವಯಸ್ಸಿಗೆ ಮತ್ತು ನಿಮ್ಮ ಅನುಭವಕ್ಕೆ ಭಾಳ ಹಿರಿತನದ ನಟರು ಇಲ್ಲಿ ಕೆಲಸ ಮಾಡಿದ್ದಾರೆ, ನಿಮಗೆ ಗುರು ಸಮಾನರು.
ಹಾಂ ಸರ್, ಹೌದು ಹೌದು.
ಅವರಿಂದ ಹೇಗೆ ಪಾತ್ರವನ್ನು ತೆಗೆದುಕೊಂಡ್ರಿ ಅಥವಾ ಆ ಎಕ್ಸ್ಪೀರಿಯನ್ಸ್ ಆಗಿತ್ತು?
ಅಂದರೆ nagabharana ಸರ್ಗೆ ಹೋಗಿ ಕತೆ ಹೇಳಿದೆ, ಹಿಂಗೆ ಹಿಂಗೆ ಅವ್ನು ಮಾಡ್ತೀನಿ ಕಣಯ್ಯ ಅಂತಂದ್ರು. ಅವ್ರದ್ದು ಎಷ್ಟು ಗುಡ್ ಕ್ವಾಲಿಟಿ ಅಂದರೆ ಸರ್, ಅವರೊಬ್ಬರು ಡೈರೆಕ್ಟ್ರಲ್ಲ ಸರ್. ಅವ್ರು ಬಂದ ತಕ್ಷಣ ಸೀನ್ ಪೇಪರ್ ಕೊಡ್ತಾಯಿದ್ದೆ, ಅದನ್ನ ಓದ್ಬಿಟ್ಟು ನಂದು ತೆಗಿವಂತೆ ಫಸ್ಟು ಕ್ರೌಡ್ದೆಲ್ಲ ಮುಗಿಸ್ಕೊ, ಸುಮ್ಮನೆ ಇಲ್ಲಾಂದರೆ ತಲೆನೋವು ಎಲ್ಲ ಹೋಗ್ಬಿಡ್ತಾರೆ ಅಂತ ಹೇಳ್ತಾರೆ. ಯಾವ ನಟರು ಹಂಗೆ ಹೇಳಲ್ಲ, ಬಂದ ತಕ್ಷಣ ನಮ್ಮ ತೆಗೀರಿ ಅಂತಾರೆ, ನನ್ನ ಮುಗಿಸ್ಬಿಡಪ್ಪ ಫಸ್ಟು ಅಂತ. ಅವ್ರು ಹಂಗೆ ಹೇಳ್ತಾರಲ್ಲ, ಫಸ್ಟು ವೈಟ್ ಶಾರ್ಟ್ ತೊಗೊಂಡು ಜನಗಳ ರಿಯಾಕ್ಷನ್ ತೊಗೊಂಡು ಕಳಿಸ್ಬಿಡು, ಮಿಕ್ಕದು ನಾವು ಆಮೇಲೆ ತಗೊಳ್ಳೋಣ. ಅಷ್ಟು ನನಗೆ ರಾಜೇಶ್ ಅವರಂತೂ ನನಗೆ ಅವರು ನಮ್ಮ ಅಣ್ಣ ಬಂಡಲೆಲ್ಲ ಕೋ ಡೈರೆಕ್ಟರ್ ಆಗಿದ್ದರು, ನಾನು ಅವ್ರ ಕೈ ಕೆಳಗೆಲ್ಲ ಕೆಲಸ ಮಾಡಿದ್ದೆ. ಅದರಿಂದ ನಮ್ಮ ಬಾಂಡಿಂಗೇ ಬೇರೆ, ಇಬ್ಬರು ಡಿಸ್ಕಸ್ ಮಾಡಿ ಹಿಂಗೆ ಮಾಡಿ. ರಾಜೇಶ್ ಅವರು the best perform ಮಾಡಿದ್ದಾರೆ ಸರ್ ಇದರಲ್ಲಿ. ಅವ್ರನ್ನ ಆ ಥರದ್ದೊಂದು ಪಾತ್ರ ಮಾಡಿಲ್ಲ ಆ್ಯಕ್ಚುಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು.
ಹ್ಞೂ
ಅಂದರೆ ತುಂಬ ನ್ಯಾಚುರಲಾಗಿ ಮಾಡೋದಿದೆಯಲ್ಲ ಸರ್, ಇಂಪ್ಯಾಕ್ಟ್ಫುಲ್ಲಾಗಿ ಅದನ್ನು ಸಖತ್ತಾಗಿ ಮಾಡಿದ್ದಾರೆ.
ಹೌದು.
nagabharana ಸರು ಅಷ್ಟೇ, ಅವ್ರದ್ದು ತುಂಬ ಒಳ್ಳೆಯ ಪಾತ್ರ. ನಮ್ಮ ಕೆ ಜಿ ಎಫ್ ಸಂಪತ್ ಅವರಿದೆ, ಅವರು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದಷ್ಟು ಶಿವ್ ಶಿವು ಅಂದ್ಬಿಟ್ಟು ಒಂದಷ್ಟು ನೀನಾಸಮ್ ಅವರು, ಅವರು ನನ್ನನ್ನು ಟ್ರೈನ್ ಮಾಡಿದರು ಈ ಸಿನಿಮಾಗೋಸ್ಕರ. ಅವರೆಲ್ಲ ಪರ್ಫಾರ್ಮ್ ಮಾಡಿದ್ದಾರೆ ಸರ್ ಇದರಲ್ಲಿ.
ಇಡೀ ಸಿನಿಮಾ ಇವತ್ತು ಬರ್ತಾ ಇರುವ ಸಿನಿಮಾಗಳಲ್ಲಿ ಈಗ ಸಿನಿಮಾ ಒಂದು ಆಸಕ್ತಿದಾಯಕವಾದಂಥ ಒಂದು ತಿರುವನ್ನು ಪಡ್ಕೊಂಡಿದೆ, ಭೀಮಾ ಮತ್ತು ಕೃಷ್ಣಂ ಪ್ರಣಯ ಸಖಿ.
ಹ್ಞೂ ಹೌದು ಹೌದು ಹೌದು, ಪ್ರಣಯ ಸಖಿ ಸಖಿ
ಹಾಗಾಗಿ ಸಿನಿಮಾಕ್ಕೆ ಆಸಕ್ತಿ ತೋರಿಸ್ತಾ ಇದ್ದಾರೆ ಜನ, ಥಿಯೇಟ್ರ್ ಫುಲ್ ಆಗ್ತಾ ಇದೆ, ಇಡೀ ಫ್ಯಾಮಿಲಿ ಫ್ಯಾಮಿಲಿ ಬಂದು ಸಿನಿಮಾ ನೋಡ್ತಾ ಇದೆ.
ಹೌದು ಹೌದು ಹೌದು.
ನಿಮ್ಮ ಸಿನಿಮಾಕ್ಕೆ ಯಾವ ರೀತಿಯ ಪ್ರೇಕ್ಷಕರನ್ನು ನಿರೀಕ್ಷೆ ಮಾಡ್ತೀರಿ ಅಥವಾ ನಿಮ್ಮ ಟಾರ್ಗೆಟ್ ಆಡಿಯನ್ಸ್ ಯಾರು, ಆ ಥರದ್ದೇನಾದ್ರು ಇದೆಯಾ?
ಇಲ್ಲ ಗುರುಗಳೇ, ಯಾರು ಇಂಥವ್ರಿಗೆ ಅಂತಿಲ್ಲ. ನಂದು you certificate, ಎಲ್ಲರೂ ನೋಡ್ಬೋದು. ಅದರಲ್ಲಿ ತುಂಬ ವಿಷಯ ಇದೆ. ಅವ್ರವ್ರ ಪರ್ಸ್ನಲಾಗಿ ಪಿಕ್ ಮಾಡಿದ್ರೆ ತುಂಬ ವಿಷಯ ಚಿಕ್ಕವ್ರಿಗೂ ಸಿಕ್ಕುತ್ತೆ, ದೊಡ್ಡವ್ರಿಗೂ, ಎಲ್ಲರಿಗೂ ಒಂದೊಂದು ಪಾಯಿಂಟ್ ಇದೆ. ಹಂಗಂತ ಬೇಕು ಅಂತ ಮಾಡಿಲ್ಲ. ಆ ಕತೆ ಜರ್ನಿಯಲ್ಲಿ ಅವ್ರಿಗೆ ಅನುಭವಕ್ಕೆ ಬರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ನನಗೆ ಗೊತ್ತಿಲ್ಲ, ನೋಡಿದ ಮೇಲೆ ಗೊತ್ತಾಗ್ಬೋದು. ಬಟ್ ಎಲ್ಲರೂ ಕೂತು ನೋಡುವಂಥ ಸಿನಿಮಾ, ಫ್ಯಾಮಿಲಿ ಜೊತೆ, ಮಕ್ಕಳ ಜೊತೆ ಆರಾಮಾಗಿ ಎಂಜಾಯ್ ಮಾಡಿಕೊಂಡು ನೋಡುವಂಥ ಸಿನಿಮಾ.
ಇಲ್ಲಿವರೆಗೆ ಹಾಡುಗಳನ್ನೆಲ್ಲ ಬಿಟ್ಟರೆ ಹೇಗೆ,
ಹಾಡು ಎರಡು ಸಾಂಗು ರಿಲೀಸ್ ಮಾಡಿದ್ವಿ. ಒಂದು ಗೋರುಕನ ಗಾನ ಅಂತ, ಅದಕ್ಕೆ ತುಂಬ ಒಳ್ಳೆಯ ರಿಯಾಕ್ಷನ್ ಬಂದಿದೆ.
ಯಾವ ರೀತಿ ರಿಯಾಕ್ಷನ್ಸ್ ಬಂದಿದೆ?
ಅದು ಇಡೀ ಕಥೆಯನ್ನು ಹೇಳುವಂಥ ಒಂದು ಸಾಂಗು. ಇನ್ನೊಂದು baandli stove ಅಂತ ಮೊನ್ನೆ ಮೊನ್ನೆ ರಿಲೀಸ್ ಆಯಿತು.
ಬಾಂಡ್ಲೆ ಸ್ಟವ್ ಬೆಂಕಿ ಹಚ್ಚ.
ನಿಮ್ಮ ಗುರುಗಳ ಹತ್ರ ಬರೆಸಿದ್ರೆ?
ಇಲ್ಲ, ಯೋಗರಾಜ್ ಸರ್ ಬ ಬರೆದಿಲ್ಲ. ಪ್ರಮೋದ್ ಮರವಂತೆ ಕಾಂತಾರದಲ್ಲಿ ಮಾಡಿ ಅವರು ನಾಲ್ಕು ಸಾಂಗ್ ಬರೆದಿದ್ದಾರೆ.
ಹ್ಞೂ
ಒಂದು ನಾಗೇಂದ್ರ ಪ್ರಸಾದ್ ಅವರು ಬರೆದಿದ್ದಾರೆ.
ಹ್ಞೂ
ಸೂರಿ ಸರ್ಗೆ ಕಥೆನೂ ಹೇಳಿದೆ, ಅವರು ಇಷ್ಟಪಟ್ಟರು. ಟ್ರೈಲರು ಇದಕ್ಕೆ ನಿಮ್ಗೆ ತೋರ್ಸೋಕ್ಕಿಂತ ಮುಂಚೆನೇ ತೋರಿಸಿದ್ದೆ ಎಡಿಟ್ ಟೈಮಲ್ಲೇ. ಅವಾಗ ನೋಡಿ ಕರೆಕ್ಷನ್ ಹೇಳಿದ್ರು, ಅದೆಲ್ಲ ಸರಿ ಮಾಡಿದ್ದೀನಿ. ಇವಾಗ ಹೋಗಿ ತೋರಿಸ್ಬೇಕು ಅವ್ರಿಗೆ ಫೈನಲ್ ಇದನ್ನು.
ಪ್ರಚಾರದ ಒಂದು ಯುಗ ಇದು.
ಹ್ಞೂ
ಒಂದು ಸಿನಿಮಾ ಮಾಡೋದಕ್ಕಿಂತ ಪ್ರಚಾರದಲ್ಲಿ ಆ ಸಿನಿಮಾವನ್ನು ಹೇಗೆ ನಿಲ್ಲಿಸ್ತೀರಿ, ಜನರ ಎದುರು ಕಟ್ತೀರಿ, ಜನರ ಎದುರು ತಂದು ಅದನ್ನು ಗೆಲ್ಲಿಸ್ತೀರಿ ಅನ್ನೋದು ಭಾಳ ದೊಡ್ಡ ಸವಾಲು.
ಹ್ಞೂ ಹೌದು ಹೌದು ಹಾಂ
ನೀವು ಪ್ರ ಏನು ಆ ದಿಕ್ಕಿನಲ್ಲಿ ಏನು ಮಾಡಿದಿರಿ?
ಸರ್, ಪ್ರಮೋಷನ್ ಅನ್ನೋದು ನಾನು ಸಿನಿಮಾಗಿಂತ ಜಾಸ್ತಿ ಎಫರ್ಟ್ ಹಾಕ್ತಾಯಿದ್ದೀನಿ ಸರ್. ಅದು ಮಾಡಲೇಬೇಕು ಸರ್. ನಾವು ಒಂದು ಹೀರೋಯಿನ್ ಅಂದರೆ ಒಂದು ಸಿನಿಮಾಗೆ ಮೂವತ್ತು ಮೂವತ್ತೈದು ದಿನ ಡೇಟ್ ತೊಗೋತೀವಿ ಅಂದ್ಕೊಳ್ಳಿ. ಧನ್ಯ ಅವರು ಒಂದು ಅರವತ್ತು ದಿನ ಪ್ರಮೋಷನ್ಗೆ ಬಂದಿದ್ದಾರೆ. ಇದಕ್ಕಿಂತನೂ ಪ್ರಮೋಷನ್ಗೆ ಜಾಸ್ತಿ. ಬಟ್ ಈಗಿನ ಕಾಲಘಟ್ಟದಲ್ಲಿ ಇಷ್ಟೊಂದು ಸಿನಿಮಾ ಬರೋದ್ರಿಂದ ಸರ್ ನಾವು ಮಾಡಲೇಬೇಕು ಸರ್. ಅವ್ರಿಗೂ ಅಟ್ಲೀಸ್ಟ್ ಗೊತ್ತಾಗಬೇಕು. ಅವ್ರಿಗೆ ಗೊತ್ತಾದರೆ ಅಟ್ಲೀಸ್ಟ್ ನಮಗೆ ಆಡಿಯನ್ಸ್ ಆಗಿ ಕನ್ವರ್ಟ್. ನಾವು ಗೊತ್ತೇ ಆಗದೆ ನಾವು ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ, ಯಾರೂ ನೋಡಲಿಲ್ಲ ಅಂತ ಅದು ಹೇಳೋದು ತಪ್ಪಾಗುತ್ತೆ ಸರ್.
ಕರೆಕ್ಟು.
ನಾವು ಎಷ್ಟು ಸಿನಿಮಾಗೆ ಕತೆ ಮಾಡೋದಕ್ಕೆ ಪ್ಲಸ್ಸು ನಾವು ಶೂಟಿಂಗ್ ಮಾಡೋದಕ್ಕೆ ಎಫರ್ಟ್ ಹಾಕ್ತೀವಿ, ಅಷ್ಟೇ ಎಫರ್ಟು ಪ್ರಮೋಷನ್ಗೂ ಹಾಕ್ಬೇಕು ಸರ್. ಅದು ಮ್ಯಾಕ್ಸಿಮಮ್ ಹಾಕಿದ್ರೆ ಮಾತ್ರ ಸರ್, ಇಲ್ಲಾಂದರೆ ವರ್ಕ್ ಆಗಲ್ಲ ಸರ್.
ಈ ಸಿನಿಮಾ ಕತೆಗೆ ನಿರ್ಮಾಣದ ಜವಾಬ್ದಾರಿಯನ್ನು ಹೊತ್ಕೊಳ್ಳುವಂಥ ವಿಷಯ ಬಂದಾಗ ನಿಮಗೆ ಎಷ್ಟು ಅವರು ನಿಮಗೆ ಕೋಪ್ರೇಟಿವ್ ಆಗಿ?
ಹಾಂ ಹಾಂ ಸರ್. ಅವರು ಸರ್ ನನ್ನ ಕತೆ, ನನ್ನ ಸ್ಕ್ರಿಪ್ಟು ಬಾಂಡ್ ಸ್ಕ್ರಿಪ್ಟ್ ಇತ್ತು, ಹಾಗೆ ಕೊಟ್ಟಿದ್ದೆ. ಅದರಲ್ಲಿ ಸುರೇಶ್ ಅವರು, ನಾಗರಾಜ್ ಅವರು ಅಂತ ಇಬ್ಬರು ನಿರ್ಮಾಪಕರು. ಅದರಲ್ಲಿ ನಾಗರಾಜ್ ಇಬ್ಬರದ್ದು ಹೊಸಬ್ರು.
ಅವರು ಫೀಲ್ಡಿಗೆ ಹೊಸಬ್ರ?
ಬಟ್ ಸುರೇಶ್ ಅವರು ವಿನಯ್ ರಾಜ್ಕುಮಾರ್ ಅವ್ರಿಗೊಂದು ಸಿನಿಮಾ ಮಾಡಿದ್ದಾರೆ, ಹನ್ನೊಂದಿತ್ತು ಕಾಲ ಅಂತ.
ಹ್ಞೂ
ನನ್ನ ಸಿನಿಮಾ ರಿಲೀಸ್ ಆದಮೇಲೆ ಅದು ರಿಲೀಸ್ ಆಗುತ್ತೆ.
ಹ್ಞೂ
ನಾಗರಾಜ್ ಅವ್ರಿಗೆ ನಾನು ಸ್ಕ್ರಿಪ್ಟ್ ಕೊಟ್ಟಿದ್ದೆ, ಅವ್ರು ಓದಿದರು. ಸುರೇಶ್ ಅವರು ನನ್ನ ಎರಡೂ ಸಿನಿಮಾ ನೋಡಿ ನೀನು ಚೆನ್ನಾಗಿ ಮಾಡ್ತೀಯ ಮಾಡು ಅಂತ ನನಗೆ ಫುಲ್ ಫ್ರೀಡಮ್ ಕೊಟ್ಟರು. ಅವರು ಸ್ಕ್ರಿಪ್ಟಲ್ಲಾಗಲಿ ಇದಾಗಲಿ ಅವ್ರು ಯಾವುದನ್ನು ಕೇಳಲಿಲ್ಲ, ನೀನು ಮಾಡ್ತೀಯ ಮಾಡು ಅಂತೇಳಿ ಅವರು ಬಂದು ನನ್ನ ಜೊತೆ ನಿಂತ್ಕೊಂಡು ನಾನು ಎಷ್ಟೋ ಶಾರ್ಟ್ ತೆಗಿಬೇಕಾದ್ರೆ ಅವರು ಪಾಸಿಂಗ್ ಕೊಡಿಸೋದು, ವೆಹಿಕಲ್ ಪಾಸಿಂಗ್ ಎಲ್ಲ ಅವರೇ ಮಾಡಿಸಿದ್ರು ಸರ್. ಆ ಥರ ಕೋಪ್ರೇಟಿವ್ ಆಗಿರೋದು ತುಂಬ ಕಷ್ಟ. ಈಗ ನಿರ್ಮಾಪಕರು ಅಂದರೆ ದುಡ್ಡು ಕೊಟ್ಬಿಟ್ಟು ನೀವು ಮಾಡ್ಕೊಬಂದ್ಬಿಡಿ, ಚೆನ್ನಾಗಿ ಬಂದಿದೆ ಅಂತ ಯಾರೋ ಮ್ಯಾನೇಜರ್ ಫೋನ್ ಮಾಡೋದು ಅದೆಲ್ಲ ಏನಿಲ್ಲ ಸರ್.
ಹೌದು,
ಜೊತೆಯಲ್ಲೇ ನಿಂತ್ಕೊಂಡು ನನಗೆ ತೊಂದರೆ ಆಗ್ತಾಯಿದ್ರೆ ಏಯ್ ಡೈರೆಕ್ಟ್ರಿಗೆ ಹೆಲ್ಪ್ ಮಾಡಿರಿ ಅಂತ ಅವ್ರು ಮಾಡಿಸ್ತಾಯಿದ್ರು, ಅವ್ರಿಗೇನು ಬೇಕು ಕೊಡಿ ಅಂತ. ಆ ಥರ ಸ್ಪಾಟಲ್ಲಿ ನಿಂತ್ಕೊಂಡು ಎಂಕರೇಜ್ಮೆಂಟು ನನಗೆ ಕೊಟ್ಟಿದ್ದಾರೆ ಸರ್ ಇಬ್ಬರೂ ನಿರ್ಮಾಪಕರು. ಅವ್ರಿಗೆ ಥ್ಯಾಂಕ್ಫುಲ್ಲಾಗಿ ಇರ್ತೀನಿ ಸರ್ ಯಾವಾಗಲೂ.
ಭಾಳ ದೊಡ್ಡ ಬಜೆಟಿನ ಸಿನಿಮಾನ ಇದು.
ಅದು ತುಂಬ ದೊಡ್ಡ ಬಡ್ಜೆಟ್ ಏನಲ್ಲ ಸರ್, ಒಂದು ಇವಾಗ ಏನು ಬರ್ತಾಯಿದೆ ಒಂದು ಮಿನಿಮಮ್ ಬಡ್ಜೆಟ್ಟು ಸಿನಿಮಾದ ಸಿನಿಮಾ
ಹ್ಞೂ. ಈಗ ವ್ಯಾವಹಾರಿಕವಾಗಿ ಎಷ್ಟರ ಮಟ್ಟಿಗೆ ನೀವು ಎಷ್ಟು ಥಿಯೇಟ್ರಲ್ಲಿ ಮಾ ಬಿಡುಗಡೆ ಮಾಡ್ತಾ ಇದ್ದೀರಿ ಮತ್ತು ಯಾವ ಮೂಡಲ್ಲಿದ್ದೀರಿ ಬಿಡುಗಡೆ ಹೊತ್ತಿಗೆ?
ಅಂದರೆ ಥಿಯೇಟ್ರಿಕ್ ಥಿಯೇಟ್ರಿಕಲ್ಲು ನಂದು ಕಳೆದ ಎರಡು ಸಿನಿಮಾ ಚೆನ್ನಾಗಾಗಿರೋದ್ರಿಂದ ಬೇಡಿಕೆ ಚೆನ್ನಾಗಿದೆ ಸರ್. ಥಿಯೇಟ್ರಿಕಲ್ಲೆಲ್ಲ ಮಾತುಕತೆ ಆಡ್ತಾಯಿದ್ದಾರೆ. ಅದು ಒನ್ ಟ್ವೆಂಟಿ ನೂರಿಪ್ಪತ್ತು ಥಿಯೇಟ್ರ್ ಪ್ಲಸ್ ಏನೋ ಮಾಡೋಣ ಅಂತ ಡಿಸ್ಟ್ರಿಬ್ಯೂಟರ್ ಮಾತಾಡಿ ಒಟ್ನಲ್ಲಿ ಬಿಗ್ ರಿಲೀಸೇ ಇರುತ್ತೆ ಸರ್, ಅದ್ರ ಬಗ್ಗೆ ಏನೂ ಸಂಶಯ ಇಲ್ಲ ಸರ್.
ಹ್ಞೂ ಹ್ಞೂ. ಈಗ ಬರ್ತಾ ಇರುವ ಸಿನಿಮಾಗಳಲ್ಲಿ ಸ್ವಲ್ಪ ಕ್ಲೈಮ್ಯಾಕ್ಸು ಕ್ಲೈಮ್ಯಾಕ್ಸು ಅನ್ನುವಂಥ ಒಂದು ಮಾತು ಕಾಂತಾರದ ನಂತರ ಪ್ರತಿ ಸಿನಿಮಾದಲ್ಲೂ ನಾವು ಮಾತಾಡುವಾಗ ಕೂಡ ನಾವು ಕೇಳಲೇ ಬಿಡಲಿ ಸರ್, ಲಾಸ್ಟ್ ಒಂದು ಹತ್ತು ಹದಿನೈದು ನಿಮಿಷ ಭಾಳ ಅದ್ಭುತವಾಗಿದೆ ಸರ್ ಅಂತ ಅವರಾಗೆ ಹೇಳ್ತಾರೆ.
ಹಾಂ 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 ಹೌದು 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 ಹೌದು
ಈ ಸಿನಿಮಾದಲ್ಲಿ ಆ ಥರದ್ದು ಏನಾದರೂ ನಿರೀಕ್ಷೆ ಇದೆ?
ಇದೆ ಸರ್, ಖಂಡಿತ ಇದೆ.
ಹ್ಞೂ
ಲಾಸ್ಟ್ ನಾವು ರೀಲ್ ವೈಸ್ ಮಾತಾಡೋದಾದರೆ ಸಿನಿಮಾದ ಲಾಸ್ಟ್ ರೀಲ್ the best ಇದೆ ಸರ್ ಸಿನಿಮಾದಲ್ಲಿ. ಆ ಕೊನೆ ಕೊನೆ ಹಂತದಲ್ಲಿ ಈ ಜರ್ನಿ ಅಂದರೆ ಏನಿಲ್ಲ ಸರ್, ಒಂದು ರೋಲರ್ ಕೋಸ್ಟರ್ ಥರ ಹಿಂಗೆ ಕೂತ್ಕೊಂಡ್ರೆ ಒಂದು ಜರ್ನಿ ಇರುತ್ತಲ್ಲ ಸರ್, ಹಂಗೆ ಆ ಜರ್ನಿ. ನೀವು ಇಡೀ ಸಿನಿಮಾ ನೋಡಿದ್ರೆ ಸರ್, ಸೂರ್ಯ ಉದಯ ಆಗಿ ಮುಳುಗಿದ್ರೆ ಏನು ಫೀಲ್ ಆಗುತ್ತೆ ಅದೇ ಫೀಲು ಸಿನಿಮಾಟೋಗ್ರಫಿಲಾಗುತ್ತೆ.
ಹ್ಞೂ.
ಅಂದರೆ ಇಂಟರ್ವೆಲ್ ಆಗಿ ನೆಕ್ಸ್ಟ್ ಬರೋದೆಲ್ಲ ಟಾಪ್ ಲೈಟ್ ಇರುತ್ತೆ, ಹಂಗೆ ಹೋಗ್ತಾ ಹೋಗ್ತಾ ಕ್ರಾಸ್ ಲೈಟ್ ಆಗುತ್ತೆ. ಅದು ತುಂಬ ಚೆನ್ನಾಗಿ ಡಿ ಒ ಪಿ ಡಿಸೈನ್ ಮಾಡಿದ್ದಾರೆ. ಪ್ಲಸ್ ನಾವು ಅದೇ ಟೈಮಲ್ಲಿ ಶೂಟ್ ಮಾಡ್ತೇವೆ. ಈ ಸೀನನ್ನು ಮಧ್ಯಾಹ್ನನೇ ಶೂಟ್ ಮಾಡಬೇಕು, ಈ ಸೀನ್ ಅರ್ಲಿ ಮಾರ್ನಿಂಗೇ ಶೂಟ್ ಮಾಡಿ.
ಎಲ್ಲೆಲ್ಲೆಲ್ಲ ಶೂಟ್ ಮಾಡಿದ್ರಿ?
ಸರ್ ಜೈನಾಪುರ ಅಂತ ಅದು ನಿಜಾಮ್ರು ಕಟ್ಟಿದ ಊರದು.
ಹ್ಞೂ
ಅದು ಇನ್ನೊಂದು ವರ್ಷ ಇದ್ದರೆ ಹೆಚ್ಚು ಸರ್, ಆ ಊರು ಡೆಸ್ಟ್ರಾಯ್ ಆಗುತ್ತೆ. ಅದು ಅದು ಸರ್ಕಾರ ತಗೊಂಡಿದೆ ಆ ಜಾಗನ, ಅದು ಬ್ಯಾಕ್ ವಾಟ್ರು ಜಾಗ.
ಹ್ಞೂ
ಆ ಜಾಗದಲ್ಲಿ ಶೂಟ್ ಮಾಡಿದ್ದು. ಆ ಊರ್ದು ಮಹಿಮೆ ಏನಂತಂದರೆ, ಕಾಶಿಬಾಯಿ ಅಂತ ಇದ್ದರು, ಇಂಡಿಯಾದ ಫಸ್ಟು ರೋಲ್ಸ್ ರಾಯ್ ಖರೀದಿ ಮಾಡಿದವರು ಅವರು.
ಹ್ಞೂ
ಅವರು ಅವ್ರದ್ದೊಂದು ಸಣ್ಣದು ಹೇಳ್ಬಿಡ್ತೀನಿ ಏನಂದರೆ, ಅವ್ರು ರೋಲ್ಸ್ ರಾಯ್ ತಗೊಂಡಿದ್ರಂತೆ.
ಹ್ಞೂ
ಆಗ ಬ್ರಿಟಿಷವರು ಕಾರ್ ಕೊಡಿ, ಯಾರೋ ಬರ್ತಾಯಿದ್ದಾರೆ ಆಫೀಸರು ಅಂತ ಹೇಳಿದಾಗ ಇವರು ಕೊಡಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ನಿಮ್ಮದು ರೋಡ್ ಟ್ಯಾಕ್ಸ್ ಕ್ಯಾನ್ಸಲ್ ಮಾಡ್ತೀವಿ, ಓಡ್ಸಂಗಿಲ್ಲ ಕಾರು ಅಂತ ಹೇಳಿದಕ್ಕೆ ಆಯಿತು ಹೋಗು, ಕ್ಯಾನ್ಸಲ್ ಮಾಡಿದ್ರೆ ಮಾಡ್ಕೊ ಅಂತೇಳಿ ಕ್ಯಾನ್ಸಲ್ ಮಾಡ್ತೀವಿ, ನೀನು ಕಾರ್ ಕೊಡದೆ ಹೋದರೆ ಅಂತ ಹೇಳಿದ್ರು. ಇವ್ರೇನು ಮಾತಾಡಿಲ್ಲ. ಅವ್ರು ಇರೋ ತನಕನೂ ಇಡೀ ರೋಲ್ಸ್ ರಾಯ್ ಕಾರ್ಗೆ ಬಿರಣಿ ತಟ್ಟಿದ್ರಂತೆ, ನಾವು ಓಡಿಸೋದಿಲ್ಲ, ಅದು ಏನು ಮಾಡ್ತೀರ, ಕಾರಂತೂ ಕೊಡಲ್ಲ ನಿಮ್ಗೆ ಓಡ್ಸೋಕ್ಕೆ ಅಂತ. ಆ ಥರದ ಮಹಿಳೆಯವರು ಆ ಊರಲ್ಲಿ ಶೂಟ್ ಮಾಡಿದ್ದು ಸರ್ ನಾವು.
ಹಾಂ, ಈಗ ಆ ಮನೆತನ ಇದೆಯಾ?
ಆ ಥರದ್ದೊಂದು ಕೆಚ್ಚೆದೆಯ ಇದೆ ಸರ್. ಅವ್ರ ಮನೇಲೇ ನಾನು ಉಳ್ಕೋತಾ ಇದ್ದೆ.
ಹೌದಾ?
ಹೌದು, ಕುಮಾರ್ ದೇಸಾಯಿ ಅಂತ ಸರ್, ಅವ್ರ ಮನೇಲೇ ನಾನು ಉಳ್ಕೋತಾ ಇದ್ದೆ. ಅಲ್ಲೇ ಶೂಟಿಂಗ್ ಸ್ಪಾಟ್ ಇತ್ತು, ಅಲ್ಲೇ ಉಳ್ಕೊಂಡು ಅಲ್ಲೇ ಶೂಟ್ ಮಾಡ್ತಾಯಿದ್ದೆ. ಇನ್ನು ಮಿಕ್ಕಿದವರೆಲ್ಲ ಲಾಡ್ಜಸ್ಗೆ ಹೋಗ್ತಾಯಿದ್ರು. ಆ ಥರ ತುಂಬ ಸರ್, ನಾನು ಹೇಳ್ತೀನಿ ಸರ್, ಆ ಥರ ಪ್ರೀತಿ ಸಿಗೋದು ಭಾಳ ಕಷ್ಟ ಸರ್. ಇಡೀ ಹಳ್ಳಿಗೆ ಹಳ್ಳಿ ನಮಗೆ ಇತ್ತು. ಸ್ಟಾರ್ಟಿಂಗ್ ಒಂದು ಮೂರ್ನಾಲ್ಕು ದಿನ ನಮ್ಮ ಯೂನಿಟ್ ಅವ್ರು ಊಟ ಮಾಡಿದ್ರು ಸರ್. ಆಮೇಲೆಲ್ಲ ಅಲ್ಲಲ್ಲೇ ಮನೆಗಳು ಎಲ್ಲ ಫ್ರೆಂಡ್ಸ್ ಆಗಿ ನಾವು ಹಳ್ಳೀಲಿ ನಾವು ಒಂದು ಪಾರ್ಟ್ ಆಗಿಬಿಟ್ಟಿದ್ವು ಆ ಸಿನಿಮಾದಲ್ಲಿ. ಆ ಥರದ್ದು ತುಂಬ ದೊಡ್ಡ ಅನುಭವ ಸರ್ ಅದು. ಅವರು ನಿಜಾಮ್ ಅವ್ರು ಕಟ್ಟಿರೋ ಒಂದು ಮಸೀದಿ ಶೂಟ್ ಮಾಡಿದ್ದೀವಿ. ಅವ್ರು ಹಿಂಗೆ ಪಾಸ್ ಆಗಬೇಕಾದ್ರೆ ನನ್ನ ಮ ನಮಾಜ್ ಮಾಡಬೇಕು ಅಂತ ಹೇಳಿದಾಗ ಒಂದು ಮಸೀದಿ ಕ್ರಿಯೇಟ್ ಮಾಡಿದ್ದಾರೆ. ಆ ಮಸೀದಿ ಎಲ್ಲ ಶೂಟ್ ಮಾಡಿದೆ. ತುಂಬ ಅದ್ಭುತವಾದ ಜಾಗ ಸರ್. ಬಟ್ ಗೌರ್ನಮೆಂಟ್ ಅಕ್ವೈರ್ ಮಾಡಾಗಿದೆ ಅದನ್ನು.
ಹ್ಞೂ.
ಆ ಹಳೆಯೊಬ್ಬರು ಅವ್ರದ್ದು ಫೀಲ್ ಇರೋರೆಲ್ಲ ಇನ್ನೂ ಹಳೆ ಮನೆಗಳಿದ್ದಾರೆ. ಅವ್ರಿಗೊಂದು ಹೊಸ ಊರು ಕೊಟ್ಟಿದ್ದಾರೆ, ಆ ಊರಿಗೆ ಶಿಫ್ಟು ಆಗಿದ್ದಾರೆ. ಸ್ವಲ್ಪ ಹಳಬ್ರು ಯಾರ್ಯಾರು ಇದ್ದಾರೆ ಅವರೆಲ್ಲ ಆ ಊರಲ್ಲಿ ಉಳ್ಕೊಂಡಿದ್ದಾರೆ. ಇನ್ನೂ ಅಲ್ಲಿ ಟಾರ್ ಇಲ್ಲ, ಏನೂ ಇಲ್ಲ, ಎಲ್ಲ ಮಣ್ಣು ರೋಡು.
ಓ.
ನೋಡಿದ್ರೆ ಒಂದು ಆ್ಯಂಟಿಕ್ ಪೀಸ್ ಥರ ಇದೆ ಸರ್ ಇಡೀ ಊರು. ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ಹ್ಞೂ.
ಅದನ್ನು ನಾನು ಹುಡ್ಕೋದಕ್ಕೆ ತುಂಬ ಸರ್ಕಸ್ ಮಾಡಿದೆ ಆ್ಯಕ್ಚುಲಿ.
ಓ,
ನನಗೆ ಐಡಿಯಾ ಇರಲಿಲ್ವಲ್ಲ. ನಾನು ಸುತ್ತಿ ಸುತ್ತಿ ಎಲ್ಲ ಕಡೆ ಸುತ್ತಿ ಫ್ರೆಂಡ್ಸ್ ಆಮೇಲೆ ಹೆಲ್ಪ್ ಮಾಡಿ ಆಮೇಲೆ ಕೊನೆಯಲ್ಲಿ ಈ ಸಿನಿಮಾಗೆ ಲೊಕೇಶನ್ನೇ ಸಿಗಲ್ಲ ಅನ್ನೋಷ್ಟು ಬೇಜಾರು. ಯಾಕಂದರೆ ನಾವು ಸೆಟ್ ಹಾಕಿದ್ರೆ ತುಂಬ ಯೂಸ್ ಆಗಿ ಖರ್ಚು ಮಾಡ್ಬೇಕು ಸರ್.
ಹೌದು.
ನಾನು ಶಾರ್ಟ್ ಡಿವೈಡ್ ಮಾಡಿದ್ರೆ ನನ್ನ ಶಾರ್ಟಿಗೆ ತಕ್ಕಂತೆ ಜಾಗ ಸಿಗ್ತಾ ಇರಲಿಲ್ಲ. ಈ ಸಿನಿಮಾದು ಏನೋ ಇದು ಯಾಕೋ ಕೂಡೇ ಬರ್ತಾ ಇಲ್ಲ, ಅವತ್ತಿಂದನೂ ಮಾಡಬೇಕು. ಒಂದಿನ ಬೇಜಾರಾಗಿ ಆ ಊರ್ದು ಹೊರಗಡೆಯಿಂದ ಹೋಗಿ ಒಂದು ಜಾಗದಲ್ಲಿ ಮಲ್ಕೊಬಿಟ್ಟಿದ್ದೆ. ಇದೇ ಕಾಶಿಬಾಯಿ ಅಂಬ ಅವ್ರ ಮನೆದು ವರಾಂಡ ಒಂದಿತ್ತು, ಬಿಸಿಲು ಸಿಕ್ಕಾಬಿಟ್ಟೆ ಇತ್ತು, ಅಲ್ಲೋಗಿ ಮಲ್ಕೊಬಿಟ್ಟಿದ್ದೆ ನಾನು. ಇದು ಯಾಕೋ ಈ ಸಿನಿಮಾ ಆಗಲ್ಲ ಗುರು, ಲೊಕೇಶನ್ನೇ ಸಿಗ್ತಾ ಇಲ್ಲ. ಆವಾಗ ಒಬ್ಬರು ಬೈಕಲ್ಲಿ ಬಂದು ಸಿನಿಮಾದವ್ರು ಅಂದರು, ಹೂವು ಜಾಗ ನೋಡೋಕೆ ತಾನೇ ಬಂದೆ, ಬರೀ ಈಚೆಯಿಂದ ನೋಡಿದ್ರೆ ಆಗತ್ತೆ, ಬನ್ನಿ ಒಳಗಡೆಯಿಂದ ಅಂತ ಹೇಳಿದ್ರು. ಅವರು ಬೈಕಲ್ಲಿ ಕೂರಿಸ್ಕೊಂಡು ಹೋಗಿ ಆ ಜಾಗದಲ್ಲಿ ನಿಲ್ಸಿದ್ರು ಸರ್. ಅದೆಂಥ ಕೋಇನ್ಸಿಡೆನ್ಸ್ ಅಂದರೆ ಹೇಳ್ತೀನಿ, ಇದು ನನ್ನ ನನ್ನ ಲೈಫಲ್ಲಿ ಎಲ್ಲ ಹಂಗೆ. ನನ್ನ ಹೀರೋ ಮಾಡಿದ್ದು ಸೂರಿ ಸರ್, ಅವ್ರ ಫುಲ್ ಹೆಸರು ಸುರೇಶ್ ರಾಮಸ್ವಾಮಿ ಅಂತ. ನನ್ನ ಫಸ್ಟು ಸಿನಿಮಾ ಡೈರೆಕ್ಟ್ರಾಗಿ ಪ್ರೊಡ್ಯೂಸ್ ಮಾಡ್ತಾ ಇರೋರ ಹೆಸರು ಸುರೇಶ್ ಅಂತ. ಅವತ್ತು ಸಿನಿಮಾ ನಂಗೆ ಜಾಗನೇ ಸಿಗಲ್ಲ ಅಂತ ಮಲಗಿದ್ನಲ್ಲ, ಆ ವ್ಯಕ್ತಿ ಹೆಸರು ಸುರೇಶ್ ಅಂತ. ನನಗೆ ಆ ನೇಮು ಸರ್ ನನ್ನ ಲೈಫಿನ ಎಮೋಷನ್ ಸರ್. ಅವ್ರು ಕರ್ಕೊಂಡೋಗಿ ಅಲ್ಲಿ ನಿಲ್ಸಿದ್ರು ಸರ್. ಅವ್ರು ನಿಲ್ಸಿದ ಜಾಗದಲ್ಲಿ ಹಿಂಗೆ ನೋಡಿದೆ, ನಮ್ಮ ಹುಡುಗರು ಯಾರು ಬಂದಿರಲ್ಲ, ಅವ್ರ ಜೊತೆ ಬೈಕಲ್ಲಿ ಬಂದರು, ಅವರೆಲ್ಲ ಕಾರಲ್ಲಿ ಅಲ್ಲಿದ್ದರು ಫಾರ್ಮ್ ಹೌಸಲ್ಲಿ. ನಾನು ಫೋನ್ ಮಾಡಿದೆ, ಶೂಟಿಂಗ್ ಸ್ಟಾರ್ಟ್ ಅಂತ. ಸಿಕ್ಬಿಡ್ತಾ ಅಂದರು, ಹಂಡ್ರೆಡ್ ಪರ್ಸೆಂಟ್ ಸಿಕ್ತು ಅಂದರು. ಜಾಗಕ್ಕೆ ಎಕ್ಸಾಕ್ಟಾಗಿ ಕಥೆಯ ಮೇನ್ ಕೋರ್ ಪಾಯಿಂಟ್ ನಡೆಯುತ್ತಲ್ಲ, ಅಲ್ಲಿ ಕರ್ಕೊಂಡೋಗಿ ನಿಲ್ಲಿಸಿದ್ರು ಸರ್. ನಾನು ಅವತ್ತು ಅಂದ್ಕೊಂಡಿದ್ದೆ ಈ ಸಿನಿಮಾನೇ ಆಗಲ್ಲ ಅಂತ. ಮ ಟಮಟ ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆಯಲ್ಲಿ ಬಿಸಿಲು ಬೇರೆ ಜಾಸ್ತಿ, ಆ ಜಾಗದಲ್ಲಿ ನಿಲ್ಲಿಸಿದ್ರು ಸರ್. ಅವತ್ತು ಸ್ಟಾರ್ಟ್ ಅಂದಿತ್ತು ಸರ್, ಇವತ್ತು ಬಿಡುಗಡೆ ಆಗ್ತಾದೆ ಸರ್. ಆ ಥರದ್ದು ಎಲ್ಲ ತುಂಬ ಇನ್ಸಿಡೆಂಟ್ ಆಗಿದೆ ಈ ಸಿನಿಮಾದಲ್ಲಿ.
ಸೊ ಸಿನಿಮಾಕ್ಕೆ ಬಂದು ಬದುಕು ಯಾವ ರೀತಿ ಕಟ್ಕೊಂಡಿದ್ದೀರಿ, ಏನು ಕತೆ, ಬದುಕು ಎಷ್ಟು ಬೆಳೆದಿದೆ, ಏನು?
ಬದುಕದೇನಿಲ್ಲ ಸರ್, ಆರಾಮಾಗಿದ್ದೀನಿ ನಾನು.
ಹ್ಞೂ.
ಏನು ಮೇಲಕ್ಕೆ ಹೋಗಿಲ್ಲ, ಕೆಳಗೆ ಹೋಗಿಲ್ಲ, ನಾರ್ಮಲ್ ಲೈಫ್ ಅಷ್ಟೇ.
ಮನೆಯೊಟ್ಟಿಗೆ ಸಂಪರ್ಕ, ಊರು,
ಅಯ್ಯ ಯಾವಾಗಲೂ ಆರಾಮಾಗಿದೆ ಸರ್, ಅದೇನು ಸರ್ ನಾ ಅಯ್ಯ ಅಪ್ಪ ಅಮ್ಮ ಎಲ್ಲ ಆರಾಮ, ನಿಂಗೇನು ಇಷ್ಟ ಆ ಕೆಲಸ ಮಾಡಂತಾರೆ ಅಷ್ಟೇ, ಅವ್ರದ್ದೇನು ಸಮಸ್ಯೆ ಇಲ್ಲ.
ಅಪ್ಪ ಅಮ್ಮ?
ಆಮೇಲೆ ಜವಾಬ್ದಾರಿ ಹಾಕಲ್ಲ. ಈ ಸಿನಿಮಾದಲ್ಲಿದ್ದರೆ ಜವಾಬ್ದಾರಿ ಹೊತ್ಕೊಳ್ಳೋದು ಕಷ್ಟ ಸರ್. ಅಂದರೆ ಒಂದು ಕಮಿಟ್ಮೆಂಟ್ಗೆ ಸ್ಟ್ರಕ್ ಹಾಕಾಗಲ್ಲ. ನಮ್ಗೆ ಇಲ್ಲಿ ತಿಂಗಳ ಸಂಬಳ ಬರಲ್ಲ, ಏನೂ ಇರಲ್ದಿರ ಯಾವುದೋ ವರ್ಷದ ಕೂಳು.
<laughs>
ಅದರಿಂದ ಆ ಕಮಿಟ್ಮೆಂಟ್ಗೆ ನನ್ನ ನಮ್ಮ ತಂದೆ ತಾಯಿ ಆಗಲಿ ನನ್ನನ್ನು ಲಾಕ್ ಮಾಡಿಟ್ಟಿಲ್ಲ, ಫ್ರೀಯಾಗಿ ಬಿಟ್ಟಿದ್ದಾರೆ. ನಿಂಗೆ ಏನು ಅನ್ಸುತ್ತೆ ಮಾಡು, ಭಗವಂತ ಒಳ್ಳೆ ಚಾನ್ಸ್ ಕೊಟ್ಟಿದ್ದಾನೆ, ಎಲ್ಲೋ ಇದ್ದವನು ಕರ್ಕೊಂಡೋಗಿ ಅಲ್ಲಿ ಬಿಟ್ಟಿದ್ದಾನೆ, ನಿನ್ಗೆ ಎಷ್ಟಾಗತ್ತೆ ಅಷ್ಟು ಒಳ್ಳೊಳ್ಳೆ ಸಿನಿಮಾ ಮಾಡು ಅಂತ ಹೇಳಿದ್ದಾರೆ ಸರ್. ಇನ್ನೇನು ಹೇಳಿಲ್ಲ ನಾನು.
So wish all the best, ಒಳ್ಳೆಯದಾಗಲಿ.
Thank you, thank you sir. Sir ಆಮೇಲೆ ನೀವು ಪ್ರತಿ ಇನ್ನೊಂದು ಹೇಳಬೇಕು, ನನ್ನ ಕೆಂಡ ಸಂಪಿಗೆಯಿಂದ ಕಾಲೇಜ್ ಕುಮಾರಯಿಂದನೂ ನಾನು ಯಾವಾಗಲೂ ಬೆನ್ನು ತಟ್ತಾ ನನ್ನ ಪ್ರೋತ್ಸಾಹಿಸ್ತಾ ಇದ್ದೀರ. ತುಂಬ thank you so much sir. Thank you, thank you.